ಆತ್ಮೀಯರೇ, ನಾನು ಯೂಟ್ಯೂಬ್ನೊಳಗೆ ಸುಖೀಮಯ ಬದುಕಿಗೆ ಏನು ಬೇಕೋ ಅದನ್ನೆಲ್ಲ ಹೇಳ್ತಾ ಹೊರಟಿದ್ದೀನಿ. ನನ್ನ ಹತ್ತಿರ ಅನೇಕ ಜನ ತಮ್ಮ ಅನೇಕ ಸಮಸ್ಯೆಗಳನ್ನು, ನೂರಾರು ಸಮಸ್ಯೆಗಳನ್ನು ತೆಗೆದುಕೊಂಡು ಬರ್ತಾರೆ. ಅವಾಗ ನನಗೊಮ್ಮೊಮ್ಮೆ ದಿಗ್ಮೂಡಾಗ್ತೀನಿ. ಯಾಕಂದರೆ ವಿವಿಧ ಸಮಸ್ಯೆಗಳನ್ನು ಕೇಳಿ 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 ನನಗೆ ಇಷ್ಟು ಸಮಸ್ಯೆಗಳದಾವ ಅಂತ ಅನಿಸುತ್ತೆ. ಹತ್ತಾರು ವರ್ಷಗಳಿಂದ ನಾನು 30-40 ವರ್ಷದಿಂದ ಕೇಳ್ತಾ ಇದ್ದೀನಿ. ಆದಾಗ್ಯೂ ಸಹಿತ ಹೊಸ ಹೊಸ ಸಮಸ್ಯೆಗಳು, ಅವು ಫ್ಯಾಮಿಲಿ ಸಮಸ್ಯೆಗಳು, ನೆರೆಹೊರೆಯವರ ಸಮಸ್ಯೆಗಳು, ವ್ಯವಹಾರದ ಸಮಸ್ಯೆಗಳು, ಹೌದಾ? ಆ ನಂತರ ಮಾಟ ಮಂತ್ರ ತಂತ್ರದ ಪ್ರಭಾವದಿಂದ ಅವರು ಸೋತು ಹೋದ ಸಮಸ್ಯೆಗಳನ್ನ ತೊಗೊಂಬಂದು ನನ್ನ ಮುಂದೆ ಹೇಳಿದಾಗ ಇವರಿಗಾಗಿ ನಾನು ಏನು ಮಾಡಬೇಕು ಅಂತ ವಿಚಾರ ಮಾಡಿದಾಗ ನಾನು ಇದುವರೆಗೆ ಹೇಳದೇ ಉಳಿದಿರತಕ್ಕಂಥ ಅನೇಕ ತಂತ್ರಗಳು ನನ್ನ ನೆನಪಿಗೆ ಬರ್ತಾವ. ನಾನು ಹೇಳಲಿಕ್ಕೆ ಯಾಕೆ ಹಿಂಜರಿತಾ ಬಂದೆಪ್ಪ ಅಂತಂದ್ರೆ, ಇದುವರೆಗೆ ಇದೆಲ್ಲ ಮಂತ್ರ ತಂತ್ರ ಯಂತ್ರ ಇವೆಲ್ಲ ಗುಹ್ಯ ವಿದ್ಯೆಗಳು ಅನಿಸ್ಕೊಂಡಿತ್ತು. ಈಗ ಅವು ರಹಸ್ಯ ವಿದ್ಯೆಗಳಾಗಿ ಉಳಿದಿಲ್ಲ, ಗುಹ್ಯ ವಿದ್ಯೆಗಳಾಗಿ ಉಳಿದಿಲ್ಲ. ಬಾಯಿಂದ ಬಾಯಿಗೆ, ಜನರಿಂದ ಜನರಿಗೆ ಹರಡ್ತಾನೇ ಇವೆ. ಇವತ್ತು ಊರಿಗೊಬ್ಬರೇ ಒಬ್ಬ ತಾಂತ್ರಿಕರು ಇರ್ತಿದ್ರು, ಮಂತ್ರಿಸ್ಕೊಡೋರು ಇರ್ತಿದ್ರು. ಇವತ್ತು ಒಂದು ಊರಿಗೆ ಸಾವಿರಾರು ಜನ ಯೂಟ್ಯೂಬ್ನಲ್ಲಿ ಬರ್ತಕ್ಕಂಥ ಅನೇಕ ಪ್ರಕ್ರಿಯೆಗಳನ್ನು ನೋಡಿಕೊಂಡು ತಾವು ಕೂಡ ಅತ್ಯಂತ ಅದ್ಭುತ ವಶೀಕರಣ ಸ್ಪೆಷಲಿಸ್ಟು, ಮಂತ್ರ ತಂತ್ರಗಳ ಸ್ಪೆಷಲಿಸ್ಟು ಅಂತಕೊಂಡು ಬಿಂಬಿಸುವಂಥ ಕಾರ್ಯಗಳು ನಡೆದವ. ಅದು ಯಾರು ಏನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ಎಲ್ಲರಿಗೂ ತಮ್ಮದು ಒಂದು ಚರಿಷ್ಮಾ ಡೆವಲಪ್ ಮಾಡ್ಕೋಬೇಕು, ಹೆಚ್ಚು ಜನಾನರಾಗಿ ಆಗಬೇಕು ಅನ್ನೋದು ಆಸೆ ಸಹಜ ಅದ. ಹೆಚ್ಚು ಮಾತು ಬೆಳೆಸದೆ ಇವತ್ತು ನಿಮಗೊಂದು ಅತ್ಯಂತ ಅದ್ಭುತವಾದಂಥ ಒಂದು ಚೂರ್ಣದ ಕುರಿತು ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು ದೈವಿಕ ಚೂರ್ಣ ಅಂತ ಕರಿತೀನಿ. ನಾನು ನನ್ನ ಹತ್ರ ಬರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ತೆಗೆದುಕೊಂಡು ಬರ್ತಕ್ಕಂಥ ಎಲ್ಲರಿಗೂ ಕೂಡ ಈ ದೈವಿಕ ಚೂರ್ಣವನ್ನೇ ನಾನು ಹೇಳ್ತೀನಿ ನಾನು. ಹಾಗಾದರೆ ನಿಮಗೆ ಗೊತ್ತಿರಲಿ, ಎಲ್ಲರಿಗೂ ಗೊತ್ತಿಲ್ಲ ಅದು. ಅದಕ್ಕೆ ನಿಮಗೆ ಗೊತ್ತು ಮಾಡಿಕೊಡ್ಲಿಕ್ಕೆ ಇವತ್ತು ನಾನು ಹೃತ್ಪೂರ್ವಕವಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಇದುವರೆಗೆ ನಾನು ನಮಗೆ ಸಮಸ್ಯೆಗಳನ್ನ ಕೇಳಿ ಪರಿಹಾರ ಕೇಳಿ ಬಂದಂಥ ಸಾಧಕರಿಗೆ ಮಾತ್ರ ಹೇಳ್ತಾ ಇದ್ದೆ. ಇವತ್ತು ಓಪನ್ ಆಗಿ ಅದನ್ನು ಯೂಟ್ಯೂಬ್ನಲ್ಲಿ ಬಿಡ್ತಾ ಇದ್ದೀನಿ ನಾನು. ಏನು ಅದು ದೈವಿಕ ಚೂರ್ಣ ಅಂತಂದರೆ, ಇದು 5 ಚೂರ್ಣಗಳ ಸಮ್ಮಿಶ್ರಣ ಬರ್ತದೆ ಆ್ಯಕ್ಚುಲಿ. ಆ 5 ಚೂರ್ಣ ಅಂದರೆ ಯಾವಪ್ಪ ಅಂತಂದರೆ, ಒಂದು ಯಾಲಕ್ಕಿ, ಲವಂಗ, ದಾಲ್ಚಿನ್ನಿ, ಬೇರು ಮತ್ತು ಅರಿಶಿನ ಪುಡಿ, ಅರಿಶಿನ ಪುಡಿ, ಜಾಜಿಕಾಯಿ, 4 5 ಪಂಚ ಇದು ಬೇರಿನ ಚೂರ್ಣ ಬರ್ತವೆ, ವಸ್ತುಗಳ ಚೂರ್ಣ. ಲಾಸ್ಟಿಗೆ ಅದ್ರ ಕೂಡ ಅರಿಶಿನ ಪುಡಿ ಬರ್ತದೆ. ಅದು ಎಷ್ಟೆಷ್ಟು ಪ್ರಮಾಣ ತೊಗೋಬೇಕು ಅನ್ನೋದನ್ನು, ಯಾಕಂದರೆ ಮತ್ತೆ ನೀವು ಹಗಲೆಲ್ಲ ನನಗೆ ಎಷ್ಟು ಹಾಕಬೇಕು ಏನೆಲ್ಲ ಕೇಳ್ತೀವಿ, ಅದಕ್ಕೆ ಮೊದಲಿಗೆ ನಿಮಗೆ ಕ್ಲಾರಿಟಿ ಕೊಡಲಿಕ್ಕೆ ನಾನು ಅದನ್ನು ತೋರಿಸ್ತೀನಿ. ನಾನು ಒಂದು ಯಾಲಕ್ಕಿ, ಯಾಲಕ್ಕಿ 10 ಗ್ರಾಮ್, 2 ಲವಂಗ 10 ಗ್ರಾಮ್, 3 ದಾಲ್ಚಿನ್ನಿ, ಚಕ್ಕೆ ಅಂತಾರ, ಚಕ್ಕೆ ಅಂತಾರ, ದಾಲ್ಚಿನ್ನಿ 10 ಗ್ರಾಮ್. ಆಯಿತಾ? ಇವನು ಅಷ್ಟು ಸಮವಾಗಿ 10 ಗ್ರಾಮ್ ಕೂಡಿಸ್ಕೊಂಡ್ರಲ್ಲ, ಇದನ್ನು ಮಿಶ್ರಣ ಮಾಡಿ ಮಿಶ್ರಣ ಮಿಕ್ಸಿಯೊಳಗೆ ಹಾಕ್ರಿ ಅಥವಾ ಕುಟ್ಟರೆ ಕುಟ್ರಿ, ಸೋಸಿ ಫೈನ್ ಪುಡಿ ಮಾಡಬೇಕು. ಆಮೇಲೆ ಇದಕ್ಕೆ ಒಂದು ಜಾಜಿಕಾಯಿ, ಜಾಜಿಕಾಯಿ ಅದನ್ನು ಚೂರ್ಣ ಬೇಗ ಮಾಡೋಕ್ಕೆ ಬರೋದಿಲ್ಲ, ಯಾಕಂದರೆ ಅಖಂಡವಾಗಿ ಗಟ್ಟಿಯಾಗಿರೋದ್ರಿಂದ ಒಂದು ಜಾಜಿಕಾಯಿ ಇಷ್ಟು ಪ್ರಮಾಣದ ಇದಕ್ಕೆ ಒಂದು ಜಾಜಿಕಾಯಿ, ಜಾಜಿಕಾಯಿ ಇದಕ್ಕೆ ಜಾಯ್ಫಲ್ ಅಂತಾರೆ, ಜಾಯ್ಫಲ್ ಅಂತಾರೆ, ಜಾಜಿಕಾಯಿ ಅಂತಾರೆ, ಜಾಯಿಕಾಯಿ ಅಂತಾರೆ. ಜಾಜಿಕಾಯಿ ಎಲ್ಲರಿಗೂ ಪರಿಚಯ ಅದ. ಜಾಜಿಕಾಯಿ ಒಂದು, ಅದನ್ನು ಮೊದಲು ಸಣ್ಣ ಸಣ್ಣ ಪೀಸ್ ಮಾಡಿ ಅದನ್ನು ಕೂಡ ಇದರೊಳಗೆ ಹಾಕ್ಬೋದು, ಇಲ್ಲ ಪ್ರತ್ಯೇಕವಾಗಿ ಮಾಡಿಕೊಂಡು ಇದನ್ನು ಮಾಡಬೇಕು. ಇದನ್ನು ಮಿಶ್ರಣ ಮಾಡಿದೆ. ಆಮೇಲೆ ಇದಕ್ಕೆ ಎಷ್ಟು ಆಗಿರ್ತದ ಇದರ 50% ಅಂದರೆ 10 ಗ್ರಾಮು, 10 ಗ್ರಾಮು, 10 ಗ್ರಾಮು, 30 ಗ್ರಾಮು, ಇದೊಂದು 10 ಗ್ರಾಮ್ ಅಂತ ಹಿಡ್ಕೊಳ್ಳಿ. ಹಿಡ್ಕೊಂಡ್ರೆ 20 ಗ್ರಾಮು ಅರಿಶಿನ ಪುಡಿಯನ್ನು ಸೇರಿಸಬೇಕು. ಅರಿಶಿನ ಪುಡಿ ಅಂದರೆ ಸಾವಯವ ಅರಿಶಿನ ಆಗಿರಬೇಕು. ಪೇಟೆಯಲ್ಲಿ ತಂದದ್ದು ಮಿಕ್ಸ್ ಇರ್ತದೆ, ಕಲಬೆರಕೆಯ ಇದು ಇರ್ತದೆ, ರಿಸಲ್ಟ್ ಬರೋದಿಲ್ಲ. ಇದನ್ನು ದಯವಿಟ್ಟು ತಿಳ್ಕೊಳ್ಳಿ. ಅರಿಶಿನ ಪುಡಿ ಮನೆಯೊಳಗೆ ನೀವು ಅರಿಶಿನ ಬೇರನ್ನು ಇದನ್ನು ನೆನೆಸಿ ಜಜ್ಜಿ ಅದನ್ನು ಹಿಕ್ಕಟ್ಟಿನ ಫೈನ್ ಪುಡಿ ಮಾಡಿ ಇದರೊಳಗೆ ಕೂಡಿಸ್ರಿ. ಈಗ ದೈವಿಕ ಚೂರ್ಣ ತಯಾರಾಯಿತು. ಹೌದಾ? ಇದನ್ನು ಅನೇಕ ಎಷ್ಟು ಅಂದ್ರೆ ನೂರಾರು ನೂರಾರು ಸಮಸ್ಯೆಗಳ ಪರಿಹಾರ ಮಾಡಲಿಕ್ಕೆ ಈ ದೈವಿಕ ಚೂರ್ಣವನ್ನು ನಾವು ಬಳಸಬಹುದಾಗಿದೆ. ಹೀಗೆ ದೈವಿಕ ಚೂರ್ಣವನ್ನಂತೂ ನೀವು ತಯಾರು ಮಾಡ್ಕೋರಿ. ತಯಾರು ಮಾಡ್ಕೊಂಡ್ಮೇಲೆ ಇದನ್ನು ಆ್ಯಕ್ಚುಲಿ ಗುರುಜಿಯವ್ರ ಕಡೆಯಿಂದ ಮಂತ್ರಿಸ್ಕೊಂಡು ತೊಗೋಬೇಕು. ತೊಗೊಂಡ್ರೆ ಅದಕ್ಕೆ ಶಕ್ತಿ ಬರ್ತದೆ ಆ್ಯಕ್ಚುಲಿ. ಮತ್ತು ಎಷ್ಟೋ ಮಂದಿ ದೂರ ಆಗುತ್ತದಲ್ಲ, ಇಲ್ಲಿ ಬರಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ. ಆದ ಕಾರಣ ಅದಕ್ಕೆ ಈ ದೈವಿಕ ಚೂರ್ಣಕ್ಕೆ ಮಂತ್ರೋಕ್ತ ಶಕ್ತಿಯನ್ನು ಹೇಗೆ ತುಂಬಬೇಕು ಅನ್ನೋದನ್ನು ಮುಂದಿನ ವಿಡಿಯೋದೊಳಗೆ ಹೇಳ್ತೀರಂತ. ಸದ್ಯಕ್ಕಂತೂ ನೀವೆಲ್ಲರೂ ಈ ದೈವಿಕ ಚೂರ್ಣವನ್ನು ತಯಾರು ಮಾಡ್ಕೋರಿ. ಇದರ ಮುಂದಿನ ನಾಳೆ ನಾಡಿದ್ದು 3 ದಿವಸ ನಾನು ನಿಮಗೆ ದೈವಿಕ ಚೂರ್ಣದೊಂದಿಗೆ ಏನು ಮಾಡಬೇಕು ಅನ್ನೋದನ್ನು ಪುಂಖಾನುಪುಂಖವಾಗಿ ನಾನು ಹೇಳ್ತಾ ಹೋಗ್ತೇನೆ. ಇದು ದೈವಿಕ ಚೂರ್ಣದ ಲಾಭಗಳು, ಅದು ಒಂದು. ಇದು ಒಂದನೇ ಎಪಿಸೋಡ್ ಇದು. ನಾಳೆಗೆ ಮತ್ತೊಂದು ಬರ್ತದೆ, ದೈವಿಕ ಚೂರ್ಣದಿಂದ ಮತ್ತೇನು ಮಾಡ್ಬೋದು, ಶತ್ರು ಸ್ತಂಭನ ಮಾಡ್ಬೋದು. ಆ ನಂತರ ನೀವು ಬರ್ತಕ್ಕಂಥ ಅನೇಕ ಕಷ್ಟ ನಷ್ಟಗಳನ್ನು ಮಂತ್ರತಂತ್ರಗಳ ಇದು ಮಾಡಲಿಕ್ಕೆ, ನೆಗೆಟಿವ್ ಮನ್ಯಾಗ ನೆಗೆಟಿವಿಟಿ ತೆಗಿಲಿಕ್ಕೆ ಇತ್ಯಾದಿಯಾಗಿ ಮಾಡ್ಬೋದು. ಸದ್ಯಕ್ಕಂತೂ ಈ ದೈವಿಕ ಚೂರ್ಣವನ್ನು ಒಂದು ಯಾಲಕ್ಕಿ, ಲವಂಗ, ದಾಲ್ಚಿನ್ನಿ 10 ಗ್ರಾಮ್ ತೊಗೊಂಡು ಇದಕ್ಕೆ ಒಂದು ಜಾಜಿಕಾಯಿ ಕೂಡಿಸ್ರಿ ಪುಡಿಯನ್ನು. ಕೂಡಿಸಿದ ಪುಡಿಗೆ ಅರ್ಧ ಭಾಗದಷ್ಟು ಅರಿಶಿನ ಪುಡಿಯನ್ನು ಕೂಡಿಸಿರಿ, ನಿಮ್ಮ ದೈವಿಕ ಚೂರ್ಣ ತಯಾರಾಯಿತು. ಯಾಕಂದರೆ ಇದು ಏನೇನು ಬರ್ತದೆ ಅಂತ ಹೇಳ್ತಾ ಹೋದ್ರಪ್ಪ ಅಂದ್ರೆ ಕನಿಷ್ಠ 2 ತಾಸು ಬೇಕು. ನಿಮ್ಮ ದೌರ್ಬಲ್ಯತೆ ಏನಪ್ಪ ಅಂತಂದ್ರೆ 2 ತಾಸುಗಟ್ಟಲೆ ನಾನು ಹೇಳಿದರೆ ನೀವು ನೋಡಲಿಕ್ಕೆ ಆಗೋದಿಲ್ಲ, ಹೌದಾ? ಅದಕ್ಕೆ ಶಾರ್ಟಾಗಿ ಶಾರ್ಟಾಗಿ ಒಂದೊಂದು ವಿಡಿಯೋದೊಳಗೆ ನಾನು ಇದನ್ನು ಹೇಳ್ತಾ ಹೋಗ್ತೇನೆ. ನಾಳೆಗೆ ಇದನ್ನು ತೆಗೆದುಕೊಂಡು ಇದನ್ನು ಹೆಂಗೆ ಬಳಸಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೇನೆ ಅಂತೆ. ಇಷ್ಟೊತ್ತಿಗೆ ನಾನು ಮೊಟಕುಗೊಳಿಸ್ತೇನೆ. ಶ್ರೀ ಗುರುದೇವ್.